ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಾರ್ಷಿಕ ಸ್ನೇಹ ಸಮ್ಮೇಳನ, ಪ್ರೌಢಶಾಲಾ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ವಿದ್ಯಾರ್ಥಿಯ ಬೀಳ್ಕೊಡುಗೆ ಸಮಾರಂಭದಲ್ಲಿ ವರದಿ ವಾಚನ, ಪ್ರೌಢಶಾಲಾ ವರದಿ ವಾಚನದ ವಿಡಿಯೋ ನೋಡೋಣ ಬನ್ನಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಓಂ ಶ್ರೀ ಗುರುವ ಬಸವ ಲಿಂಗಾಯ ನಮಃ ಎನ್ನುತ್ತಾ ಎನ್ನ ಆರಾಧ್ಯ ದೈವವಾದಂಥ ಶ್ರೀ ಬಸವೇಶ್ವರನನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ 2024-25ನೇ ಸಾಲಿನ SLC ವಿದ್ಯಾರ್ಥಿಗಳ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಬೀಳ್ಕೊಡುಗೆ ಸಮಾರಂಭಕ್ಕೆ ಆಗಮಿಸಿದಂಥ ಗ್ರಾಮದ ಗಣ್ಯಮಾನ್ಯರು, ಮುಖ್ಯೋಪಾಧ್ಯಾಯರು, ಹಳೆಯ ವಿದ್ಯಾರ್ಥಿಗಳು, ಶಾಲಾ ಗುರು ಬಳಗ ಹಾಗೂ ಮುದ್ದು ಮಕ್ಕಳು, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಈ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತ, ಸುಸ್ವಾಗತ, ಸುಸ್ವಾಗತವನ್ನು ಬಯಸುತ್ತೇನೆ. ಕ್ಷಣ ಕ್ಷಣಕ್ಕೂ ಖುಷಿ ನೀಡುವಂತಿರಬೇಕು ಶಿಕ್ಷಣ, ಯಾವತ್ತೂ ನಿಲ್ಲಬಾರದು ಶಿಕ್ಷಣದ ಪಯಣ. ಕೋಗಿಲೆಗೆ ನಾದವಂತಿರಬೇಕು ಶಿಕ್ಷಣದ ಇಂಪನ, ಸಮುದ್ರದ ಅಲೆಗಳಂತಿರಬೇಕು, ಅಲೆಗಳಂತೆ ಧುಮುಕುತ್ತಿರಬೇಕು ಶಿಕ್ಷಣ ಎನ್ನುತ್ತಾ ಪ್ರಸ್ತುತ 2024-25ನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಿಮ್ಮ ಯಾವ ಶಾಲೆಯಲ್ಲಿ ಇದನ್ನು ಬರಿತಿರ್ತಿರಲ್ಲ ವರದಿನ, ಆ ಶಾಲೆಯ ಹೆಸರು ಹಾಕೋಬೇಕಿಲ್ಲಿ. ಶಾಲೆಯಲ್ಲಿ ಜರುಗಿದಂಥ ಕಾರ್ಯಕ್ರಮಗಳ ಇತಿಹಾಸವನ್ನು ಸಾರುವಂಥ ಶುಭ ದಿನ ಈ ಸುದಿನ, 24-25ರ ಇತಿಹಾಸ ಸಾರುವಂಥ ಸುದಿನ ಈ ವರ್ಷ ವರದಿ ವಾಚನ. ಅಂದ ಕಾಗದದ ಮೇಲೆ ಜ್ಞಾನದ ಭರವಸೆ, ನವ ಭಾರತಕ್ಕೆ ಜ್ಞಾನಿಗಳ ಕೊರತೆ ನೀಗಿಸಿ ಸಾವಿರಾರು ಮಕ್ಕಳ ಜ್ಞಾನದ ಹಸಿವು ನೀಗಿಸಿ ಮೇಯುವ ಸದೃಢ ಕೋಟೆ ನಮ್ಮ ಜ್ಞಾನ ದೇಗುಲ. ದಿನಾಂಕ 31/5/2024ರಂದು ಪ್ರಸ್ತುತ ವರ್ಷದ ಶಾಲಾ ಪ್ರಾರಂಭೋತ್ಸವಕ್ಕೆ ಅಡಿಪಾಯ ಹಾಕಲಾಯಿತು. ಅಂದಿನ ಮುಖ್ಯೋಪಾಧ್ಯಾಯರು, ಎಲ್ಲ ಶಿಕ್ಷಕ ಬಳಗದವರು ಮಕ್ಕಳಿಗೆ ಹೂಗುಚ್ಛ ನೀಡಿ ಸಿಹಿ ಹಂಚಿ ಸ್ವಾಗತ ಮಾಡಿದರು. ಆ ದಿನ ಅಂದರೆ 31 ಮೇ ರಂದು ವಿಶ್ವ ತಂಬಾಕು ವಿರೋಧಿ ದಿನ ಆಚರಿಸಿ ಎಲ್ಲ ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆಯಿಂದಾಗುವ ದುಷ್ಪರಿಣಾಮಗಳನ್ನು ಬಗ್ಗೆ ಮನವರಿಕೆ ಮಾಡಲಾಯಿತು. ಪ್ರಕೃತಿ ಸೊಬಗು ನೋಡಲು ಚಂದ, ವರ್ಣಿಸಲು ಪದಗಳಲ್ಲಿ ಇದರ ಅಂದ. ಪ್ರಕೃತಿ ಚೆನ್ನಾಗಿದ್ದರೆ ನಾವು ಚಂದ, ಪ್ರಕೃತಿಯನ್ನು ಮಾಡಬಾರದು ಈ ಕೃತಿ, ಅದಕ್ಕೆ ಕಲ್ಪಿಸಿಕೊಡಬೇಕು ಒಂದು ಆಕೃತಿ. ಪ್ರಕೃತಿ ಚೆನ್ನಾಗಿದ್ದರೆ ಮನುಷ್ಯನಿಗಿಲ್ಲ ಫಜೀತಿ. ಹಸಿರೇ ಉಸಿರು ಎಂಬ ಧ್ಯೇಯ ವಾಕ್ಯದಿಂದ ಜೂನ್ 5ರಂದು ವಿಶ್ವ ಪರಿಸರ ದಿನಾಚರಣೆ ಆಚರಿಸಲಾಯಿತು. ಪರಿಸರ ಸಂರಕ್ಷಣೆ ಬಗ್ಗೆ ಮಕ್ಕಳಲ್ಲಿ ಜಾಗೃತಿ ಮೂಡಿಸುವಂಥ ಪ್ರಬಂಧ, ಚಿತ್ರಕಲೆ ಮುಂತಾದ ಚಟುವಟಿಕೆ ಹಮ್ಮಿಕೊಳ್ಳಲಾಗಿತ್ತು. ವಿಶ್ವ ತಂಬಾಕು ರಹಿತ ದಿನ ಮತ್ತು ಮಕ್ಕಳ ರಾಜಕೀಯ ಪರಿಕಲ್ಪನೆ ಮಾಡಿಸುವಂಥ ಶಾಲಾ ಸಂಸತ್ತು ಚುನಾವಣೆ ನಡೆಸಿ ಮಕ್ಕಳಲ್ಲಿ ರಾಜಕೀಯ ಅರಿವು ಮೂಡಿಸಲಾಯಿತು.
ಅದರಂತೆ ಜೂನ್ 21ರಂದು 10ನೇ ವಿಶ್ವ ಯೋಗ ದಿನಾಚರಣೆಯನ್ನು ವಿಶ್ವ ವಿಜೃಂಭಣೆಯಿಂದ ಆಚರಿಸಲಾಗಿತ್ತು. ನಮ್ಮ ಶಾಲೆಯ ಹೆಮ್ಮೆಯ ಕ್ರಿಯಾಶೀಲ ದೈಹಿಕ ಶಿಕ್ಷಕಿಯರಾದಂಥ ಶ್ರೀಮತಿ, ನಿಮ್ಮಲ್ಲಿ ಯಾರು ದೈಹಿಕ ಶಿಕ್ಷಣವನ್ನು ತಗೋತಿರ್ತಾರಲ್ಲ ಗುರುಗಳು, ಅವರ ಹೆಸರನ್ನ ಇಲ್ಲಿ ಬರಿಬೇಕು. ಮೇಡಮ್ ಅವರ ನೇತೃತ್ವದಲ್ಲಿ ಯೋಗ ಪ್ರಾರ್ಥನೆಯೊಂದಿಗೆ ಧ್ಯಾನ, ಪ್ರಾಣಾಯಾಮ, ಯೋಗಾಸನ, ಸೂರ್ಯ ನಮಸ್ಕಾರದೊಂದಿಗೆ ಆ ದಿನವನ್ನು ಹರ್ಷ ಚಿತ್ತದಿಂದ ಆಚರಿಸಲಾಯಿತು. ಸರ್ಕಾರಿ ಪ್ರೌಢಶಾಲೆ ಮಾವಿನಕಟ್ಟಿ ಶಾಲೆಯಲ್ಲಿ ಜುಲೈ 7ರಂದು ಡೆಂಗ್ಯೂ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸುಳೆಬಾವಿ ಇವರ ನೇತೃತ್ವದ ಡೆಂಗ್ಯೂ ಹರಡುವ ವಿಧಾನ. ಎಂಬುದೊಂದು ಸಾಗರ, ಈಜಲು ಬಲು ಬೇಸರ, ಈಜಿ ದಡ ಸೇರಿದರೆ ಸಿಗುವುದು ಸುಖ ಸಾಗರ. ಕತ್ತಲೆಂದರೆ ಅಂಧಕಾರವಲ್ಲ, ಅದು ಬೆಳಕಿನ ಮೌನ. ಸೋಲೆಂದರೆ ಅಂತ್ಯವಲ್ಲ, ಅದು ಗೆಲುವಿಗೆ ಬೇಕಾದ ಸೋಪಾನ. ಆಗಸ್ಟ್ 10ನೇ ತಾರೀಕಿನಂದು ಸರ್ಕಾರಿ ಪ್ರೌಢಶಾಲಾ ಶಾಲೆಯ ಹೆಸರನ್ನು ಇಲ್ಲಿ ಹೇಳಬೇಕು. ಹಾಗೆ ಆ ಶಾಲೆಯ ಗ್ರಾಮದ ದಾನಿಗಳಾದಂಥ ಡಾಕ್ಟರ್ ಕಿರಣ್ ಕೋಲ್ಕಾರ್ ಅವರು ನಮ್ಮ ಶಾಲೆಗೆ ಉಚಿತ 2 ಮೈಕ್ರೋಸ್ಕೋಪ್ಗಳನ್ನು ದೇಣಿಗೆಯಾಗಿ ನೀಡಿದ್ದು ಮಕ್ಕಳ ಮೆಚ್ಚುಗೆಗೆ ಪಾತ್ರರಾದರು. ಇಂಥ ಶಿಕ್ಷಣ ಪ್ರೇಮಿಗಳು ಮತ್ತಷ್ಟು ಸಹಾಯ ನೀಡಬೇಕು ಎನ್ನುತ್ತಾ ಶಾಲೆಯ ಏಳಿಗೆಗೆ ಸಹಕರಿಸುವರೊಂದಿಗೆ ಗ್ರಾಮದ ಏಳಿಗೆಗೂ ಕಾರಣೀಭೂತರಾಗಬೇಕೆಂದು ಆಶಿಸುತ್ತೇನೆ ಎನ್ನುತ್ತಾ, ನಮ್ಮ ಶಾಲೆಯಲ್ಲಿ ಆಗಸ್ಟ್ 15ರಂದು 78ನೇ ಸ್ವತಂತ್ರ ದಿನಾಚರಣೆಯನ್ನು ಅತಿ ಸಂಭ್ರಮದಿಂದ ಆಚರಿಸಲಾಗಿದ್ದು, ಬೆಳಗ್ಗೆ 7:30ಕ್ಕೆ ಊರಿನ ಗಣ್ಯಮಾನ್ಯರು, ಮುಖ್ಯೋಪಾಧ್ಯಾಯರು, ಗುರುವೃಂದ, SDMC ಅಧ್ಯಕ್ಷರ ನೇತೃತ್ವದಲ್ಲಿ ಶಾಲಾ ಆವರಣದಲ್ಲಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿ ಹಲವಾರು ಮನರಂಜನಾ ಕಾರ್ಯಕ್ರಮ ಮಾಡಲಾಗಿತ್ತು. ಆಗಸ್ಟ್ 29ರಂದು ಜ್ಞಾನಚಂದರವರ ಸವಿ ನೆನಪಿನ ರಾಷ್ಟ್ರೀಯ ಕ್ರೀಡಾ ದಿನವನ್ನು ಎಲ್ಲರೂ ಸೇರಿ ಉತ್ಸುಕತೆಯಿಂದ ಆಚರಿಸಿದ್ದು, 2024-25ನೇ ಸಾಲಿನ ಇಲಾಖೆ ಕ್ರೀಡಾಕೂಟದ ನಮ್ಮ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದ್ದು, ಹೈ ಜಂಪ್, ಥ್ರೋಬಾಲ್ನಲ್ಲಿ ತಾಲೂಕು ಮಟ್ಟಕ್ಕೆ ಆಯ್ಕೆ ಹಾಗೂ ಖೋ ಖೋ ಒಂದಿಗೆ ಚದುರಂಗದಲ್ಲಿ 8ನೇ ತರಗತಿ ವಿದ್ಯಾರ್ಥಿ ಕೂಡ ತಾಲೂಕು ಜಿಲ್ಲಾ ಮಟ್ಟದವರೆಗೂ ಆಯ್ಕೆಯಾಗಿದ್ದಾನೆ ಅಂತ ಹೇಳಕ್ಕೆ ಹೆಮ್ಮೆ ಅನಿಸುತ್ತದೆ. ಹಾಗೆ ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಕಟ್ಟಿಗೆ ಸುಟ್ಟಾಗ ಬೂದಿಯಾಗುತ್ತದೆ, ಇಟ್ಟಿಗೆ ಸುಟ್ಟಾಗ ಗಟ್ಟಿಯಾಗುತ್ತದೆ. ಆದ್ದರಿಂದ ನಾವು ಕಷ್ಟಗಳನ್ನು ಎದುರಿಸಿ ಮುನ್ನುಗ್ಗಿದಾಗ ಮಾತ್ರ ಜೀವನದಲ್ಲಿ ಸುಟ್ಟ ಇಟ್ಟಿಗೆಯಂತೆ ಗಟ್ಟಿಯಾಗುತ್ತೇವೆ ಎಂಬ ನಾಣ್ಣುಡಿಯಂತೆ ಸೆಪ್ಟೆಂಬರ್ 3ರಂದು ರೀಡ್ ದಾನದ ಅಡಿಯಿಂದ ಮಕ್ಕಳು ಶಿಕ್ಷಕರ ಒಟ್ಟಿಗೆ ಸೇರಿ ವೃತ್ತಾಕಾರದಲ್ಲಿ ಕುಳಿತು ಓದುವುದರೊಂದಿಗೆ ಮಕ್ಕಳ ಓದು ಕೌಶಲ್ಯ ಬೆಳೆಸಿ, ಅದರಂತೆಯೇ ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆಯನ್ನು ಮಕ್ಕಳು ಅತಿ ಉತ್ಸಾಹದಿಂದ ಶಿಕ್ಷಕರಿಗೆ ಹಲವಾರು ಚಟುವಟಿಕೆಗಳನ್ನು ಮಾಡಿಸಿ ಸಂಭ್ರಮ ವ್ಯಕ್ತಪಡಿಸಿದರು. ಸೆಪ್ಟೆಂಬರ್ 14ರಂದು ಹಿಂದಿ ದಿವಸ ಮುಖ್ಯ ಶಿಕ್ಷಕರು, ಗುರುವೃಂದ, SDMC ಸದಸ್ಯರು ಒಟ್ಟು ಸೇರಿ ಅತಿ ವಿಜೃಂಭಣೆಯಿಂದ ದಿನವಾಗಿ ಆಚರಿಸಿದರು. ನಮ್ಮ ಶಾಲೆಯ ಹೆಮ್ಮೆಯ ಉತ್ಸಾಹಿ ಹಿಂದಿ ಶಿಕ್ಷಕರಾದ SL ಗುರುಗಳು 9ನೇ ತರಗತಿ ಮಕ್ಕಳ ಬೃಹತ್ ಕೃತಿ ಸಂಪುಟವನ್ನು ರಚಿಸಿ ಬಿಡುಗಡೆ ಮಾಡಿದರು. ಮುಂದುವರೆದಂತೆ ಸೆಪ್ಟೆಂಬರ್ 15ರಂದು ಪ್ರಜಾಪ್ರಭುತ್ವ ದಿನದ ನಿಮಿತ್ತ ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಮಾನವ ಸರಪಳಿ ನಿರ್ಮಿಸಿದ್ದು ನಮ್ಮ ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು. ಬಾಳಕುಂದ್ರಿ ಪಂಚಾಯಿತಿ ಸರಳ ಸರಪಳಿ ಕಾರ್ಯಕ್ರಮದಲ್ಲಿ ವಿಶ್ವೇಶ್ವರಯ್ಯನವರ ಜನ್ಮದಿನ ಅಂಗವಾಗಿ ಶಾಲೆಯ ವಿಶ್ವ ಇಂಜಿನಿಯರ್ ದಿನವನ್ನು 16ರಂದು, ವಿಶ್ವ ಓಜೋನ್ ದಿನವನ್ನು 23ರಂದು, ಬಾಹ್ಯಾಕಾಶ ದಿನಗಳನ್ನು ಉಲ್ಲಾಸಮಯವಾಗಿ ಆಚರಿಸಿ ಚಟುವಟಿಕೆ ಮಾಡಿಸಿ ಬಹುಮಾನ ವಿತರಿಸಲಾಯಿತು. ಮುಂದುವರೆದಂತೆ ಬೆಳವಣಿಗೆ ಮತ್ತು ಸಂತೋಷದಾಯಕ ವಿಷಯವೆಂದರೆ ನಮ್ಮ ಶಾಲೆಯ ಹೆಮ್ಮೆಯ ಪಡುವಂತೆ ಕುತೂಹಲಕಾರಿ ವಿಷಯವೆಂದರೆ ನವೆಂಬರ್ 16ರಂದು ನಡೆದ ಜಿಲ್ಲಾ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ನಮ್ಮ ಶಾಲೆಯ ವಿಜ್ಞಾನ ಶಿಕ್ಷಕಿಯರಾದಂಥ ಶ್ರೀಮತಿ ಡ್ಯಾಶ್ ಅಂದರೆ ಅವ್ರ ಹೆಸರನ್ನು ಹಾಕೋಬೇಕು ನೀವು ಇಲ್ಲಿ. ಯಾರು ವಿಜ್ಞಾನ ಶಿಕ್ಷಕರಾಗಿರ್ತಾರಲ್ಲ ಆ ಶಾಲೆಯವರು ಅವ್ರ ಹೆಸರನ್ನು ಇಲ್ಲಿ ಬರಿಬೇಕು. ಮೇಡಮ್ ಅವರು ಭಾಗವಹಿಸಿದ್ದು ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದದ್ದು ಶಾಲೆಯ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಏರಿಸಲಾಯಿತು. ಅವರಿಗೆ ಶಾಲೆಯ ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಅಭಿನಂದನೆಯನ್ನು ವ್ಯಕ್ತಪಡಿಸಿದರು. ಅದರಂತೆ ನವೆಂಬರ್ 18ರಂದು ಕನಕದಾಸರ ಜಯಂತಿಯನ್ನು ಅದ್ಧೂರಿಯಾಗಿ ಆಚರಿಸಿ ನವೆಂಬರ್ 28ರಂದು ಒಂದು ದಿನದ ಶಾಲಾ ಶೈಕ್ಷಣಿಕ ಪ್ರವಾಸವನ್ನು ಕೈಗೊಳ್ಳಲಾಗಿದ್ದು ಕೊಲ್ಲಾಪುರ ಮಹಾಲಕ್ಷ್ಮಿ, ಕನ್ನೇರಿ ಮಠ, ವಾಟರ್ ಫಾಲ್ ಸ್ಥಳಗಳಿಗೆ ಪ್ರವಾಸ ಕೈಗೊಂಡು ಮಕ್ಕಳ ಉಲ್ಲಾಸಭರಿತವಾದ ಮನರಂಜನೆಗೆ ಅವಕಾಶ ಒದಗಿಸಲಾಯಿತು. ನವೆಂಬರ್ 26ರಂದು ನಡೆದಂಥ ಅದ್ಧೂರಿ ಕಾರ್ಯಕ್ರಮವೆಂದರೆ ಸಂವಿಧಾನ ದಿನಾಚರಣೆ. ಈ ಕಾರ್ಯಕ್ರಮದಲ್ಲಿ ಸಂವಿಧಾನದ ಪ್ರತಿಜ್ಞಾವಿಧಿಯೊಂದಿಗೆ ರಸಪ್ರಶ್ನೆ, ಪ್ರಬಂಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾದಂಥ ಅವರ ಹೆಸರನ್ನು ಬರಿಬೇಕು. ಅವರು ಮುಖ್ಯೋಪಾಧ್ಯಾಯರು ನೇತೃತ್ವದಲ್ಲಿ ಬಹುಮಾನ ವಿತರಣೆ ಮಾಡಿದರು. ಮುಂದುವರೆದಂತೆ ಕಳೆದುಕೊಂಡ ಜಾಗದಲ್ಲಿ ಹುಡುಕಬೇಕು, ಸೋತಂಥ ಜಾಗದಲ್ಲಿ ಗೆಲ್ಲಬೇಕು, ಅವಮಾನಿಸಿದ ಜಾಗದಲ್ಲಿ ಬೆಳೆಯಬೇಕು, ಅವಮಾನಿಸಿದವರಿಂದಲೇ ಪುರಸ್ಕರಿಸಿಕೊಳ್ಳಬೇಕು. ಪ್ರಸನ್ನ ಪ್ರಶಾಂತ ಪರಿಸರ ವಾಸಿಸುತ್ತಿವೆ. ವಿಭಿನ್ನ ಜಲಚರ, ಮರಗಿಡ ಬಳ್ಳಿಯು, ಪ್ರಾಣಿ ಪಕ್ಷಿಗಳು ಸಕಲವು, ಬೆಳಗಿನ ಜಾವ ಹಕ್ಕಿಯ ಚಿಲಿಪಿಲಿ ಮಕ್ಕ ಎನ್ನುತ್ತಾ ಮುಂದುವರೆದಂತೆ ಡಿಸೆಂಬರ್ 6ರಂದು ಇಕೋ ಕ್ಲಬ್ ವತಿಯಿಂದ ನಮ್ಮೆಲ್ಲರ ನಡೆ ಪರಿಸರ ಕಡೆ ಎಂಬ ಮಾತಿನಂತೆ ಬೆಳಗಾವಿ ತಾಲೂಕಿನ ಸಿದ್ದನಕೊಳ ಗ್ರಾಮಕ್ಕೆ ವನಬೇಟೆ ವಿಜ್ಞಾನ ಶಿಕ್ಷಕಿಯರಾದ ಶ್ರೀಮತಿ ಮೇಡಮ್ ಹಾಗೂ ಸಹ ಶಿಕ್ಷಕರು ಜೊತೆಗೂಡಿ ಮಕ್ಕಳಿಗೆ ಪರಿಸರ ರಕ್ಷಣೆ ಕಾಳಜಿ ಮತ್ತು ಸಸಿ ನೆಡುವ ಕಾರ್ಯಕ್ರಮಗಳನ್ನು ನೆರವೇರಿಸಿ ಮಕ್ಕಳಲ್ಲಿ ಉತ್ಸಾಹವು ಹೆಚ್ಚಾಗುವಂತೆ ಮಾಡಲಾಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಡಿಸೆಂಬರ್ 9ರಂದು ಜಂತು ಹುಳು ನಿವಾರಣಾ ದಿನವನ್ನು ಆಚರಿಸಿ ಮಕ್ಕಳು, ಶಾಲಾ ಸಿಬ್ಬಂದಿಯವರೆಗೂ ಸೇರಿ ಮಕ್ಕಳಿಗೆ ಜಂತು ಮಾತ್ರ ಕೊಡುವುದರೊಂದಿಗೆ ಜಂತು ಹುಳ ನಿವಾರಣೆ ಕಾರ್ಯಕ್ರಮವನ್ನು ಯಶಸ್ವಿಯಾಗುವಂತೆ ಮಾಡಲಾಯಿತು. ಗುಣದಿಂದ ಗುಣಿಸಿದರೆ ಗುಣವಂತ, ಭಾವನೆಗಳಿಂದ ಭಾಗಿಸಿದರೆ ಭಾಗ್ಯವಂತ, ಹಣದಿಂದ ಕೂಡಿಸಿದರೆ ಸಿರಿವಂತ, ಇದ್ದುದನ್ನು ಕಳೆದರೆ ಸಾಲವಂತ. ಗಣಿತ ಎಂಬ ಅರ್ಥವಾಗದ ಸಂಗೀತವು ಸದಾ ಕಾಡುವ ಗಣಿತ ಮೇಷ್ಟ್ರುಗಳು, ಜೀವನವಿಡೀ ಬರುವ ಲೆಕ್ಕಗಳು, ದಿನವಿಡೀ ತಲೆಗೆಡಿಸುವ ಸೂತ್ರಗಳು ಎಂಬ ಮಾತಿನಂತೆ ಡಿಸೆಂಬರ್ 22ರಂದು ನಮ್ಮ ಶಾಲೆಯ ಶ್ರೀನಿವಾಸ ರಾಮಾನುಜನ್ ಅವರ ಜನ್ಮದಿನವನ್ನು ಅಂಗವಾಗಿ ರಾಷ್ಟ್ರೀಯ ಗಣಿತ ದಿನವನ್ನು ಅತಿ ಉತ್ಸಾಹ, ಕುತೂಹಲ, ವಿಜೃಂಭಣೆಯಿಂದ ಆಚರಿಸಿ ನಮ್ಮ ಶಾಲೆಯ ಕ್ರಿಯಾಶೀಲ ಹಾಗೂ ಚಲನಶೀಲ ಶಿಕ್ಷಕರಾದ ಶ್ರೀಮತಿ ಅವರು, ಅಂದರೆ ಅವರ ಹೆಸರನ್ನು ಹಾಕಬೇಕಿಲ್ಲಿ ನೀವು, ಮಕ್ಕಳಿಗೆ ಹಲವಾರು ನಾಟಕ, ನೃತ್ಯ, ಭಾಷಣಗಳನ್ನು ನಡೆಸಿ ಬಹುಮಾನ ನೀಡಿದರು. ಗಣಿತ ಕುರಿತಾಗಿ ರಸಪ್ರಶ್ನೆ, ಉಪನ್ಯಾಸ ಕಾರ್ಯಕ್ರಮವನ್ನು ನಡೆಸುವುದರೊಂದಿಗೆ ಎಲ್ಲ ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮ ವ್ಯಕ್ತಪಡಿಸಲಾಯಿತು. ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಂಡರೆ ಕೊನೆಯ ತನಕ ಅದಕ್ಕಿರುತ್ತದೆ ನೆಲೆ. ಶಿಕ್ಷಣಕ್ಕೆ ಕಟ್ಟಲಾಗದು ಯಾವುದೇ ರೀತಿಯ ಬೆಲೆ. ಶಿಕ್ಷಣ ಎಂಬುದು ನಮ್ಮ ಜೀವನದ ಅದ್ಭುತ ಶಿಲೆ. ಶಿಕ್ಷಣ ಒಂದು ಕಲಿಕೆಯ ಸ್ವರೂಪ, ಕಲಿಕೆಗೆ ನಾನಾ ರೀತಿಯ ರೂಪ. ಎಲ್ಲರಿಗೂ ದೊರೆಯುವಂತಿರಬೇಕು ಶಿಕ್ಷಣದ ಅಸ್ತಿತ್ವ, ಎಲ್ಲರಿಗೂ ಸಾರಿ ಹೇಳಬೇಕು ಶಿಕ್ಷಣದ ಮಹತ್ವ ಎಂಬ ಧ್ಯೇಯದೊಂದಿಗೆ ಅಕ್ಟೋಬರ್ 2ರಂದು ನಮ್ಮ ಶಾಲೆಯಲ್ಲಿ ಗಾಂಧಿ ಜಯಂತಿಯನ್ನು ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ವರ್ಗ, SDMC ಅಧ್ಯಕ್ಷರು ಹಾಗೂ ಮಕ್ಕಳೊಂದಿಗೆ ಹರ್ಷಭರಿತ ಆಚರಿಸಿದ್ದು, ಅದರ ನೆನಪಿಗಾಗಿ ಶಾಲೆಯ ಸ್ವಚ್ಛತಾ ಕಾರ್ಯಕ್ರಮ, ಸಸಿ ನೆಡುವುದು, ಶ್ರಮದಾನ, ಗಾಂಧಿ ತತ್ವಗಳ ಬಗ್ಗೆ ಮಕ್ಕಳಿಗೆ ವಿವರಿಸಲಾಯಿತು. ಅಕ್ಟೋಬರ್ 17ರಂದು ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸಿದ್ದು. ಹೆಮ್ಮೆಯ ವಿಷಯವೆಂದರೆ ಅಕ್ಟೋಬರ್ 28ರ ನಡೆದಂಥ IT ರಸಪ್ರಶ್ನೆ ಸ್ಪರ್ಧೆಯಲ್ಲಿ ನಮ್ಮ ಶಾಲೆಯ 9ನೇ ತರಗತಿ ವಿದ್ಯಾರ್ಥಿ ಚೇತನ್ ಮಲ್ಲಣ್ಣವರ್ ಭಾಗವಹಿಸಿದ್ದು ವಿಭಾಗ ಮಟ್ಟಕ್ಕೆ ಆಯ್ಕೆಯಾಗಿ ಶಾಲೆಯ ಕೀರ್ತಿ ತಂದು ಗ್ರಾಮದ ಹಾಗೂ ಶಾಲೆಯ ಶಿಕ್ಷಕ ಬಳಗ ಮೆಚ್ಚುಗೆಯನ್ನು ಪಾತ್ರನಾದದ್ದು ಎಂದು ಹೇಳಲು ಹೆಮ್ಮೆ ಅನಿಸುತ್ತದೆ. ಮುಂದುವರೆದಂತೆ ಜನವರಿ 26ರಂದು ಗಣರಾಜ್ಯೋತ್ಸವದ ಪ್ರತಿ ವರ್ಷದ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ಆಚರಿಸಿದ್ದು, ಗ್ರಾಮದ ಗಣ್ಯಮಾನ್ಯರು, SDMC ಸದಸ್ಯರು ಬೆಳಗ್ಗೆ 7:30ರ ವೇಳೆಗೆ ಧ್ವಜಾರೋಹಣ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮೆರವಣಿಗೆ ಮೂಲಕ ಘೋಷಣೆ ಕೂಗುತ್ತಾ ಗ್ರಾಮದ ಮಠದಲ್ಲಿ ಹಲವಾರು ಕಾರ್ಯಕ್ರಮ ನಡೆಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಅದಲ್ಲದೆ ವರ್ಷವಿಡೀ ನಮ್ಮ ಶಾಲೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಇನ್ನೂ ಹತ್ತಾರು ಚಟುವಟಿಕೆ ಕಾರ್ಯಕ್ರಮ ಮಾಡಿಸಿದ್ದು, ಸಂಭ್ರಮ ಶನಿವಾರ, ಪ್ರತಿಭಾ ಕಾರಂಜಿ, ಪಾಲಕರ ಸಭೆ, ರಾಷ್ಟ್ರೀಯ ಏಕತಾ ದಿನ ಮುಂತಾದ ಕಾರ್ಯಕ್ರಮಗಳು ನಡೆಸಿದವು. ಬಗೆ ಬಗೆಯ ಪರಿಯಲ್ಲಿ ಹರಿಸಿದರೆ ಜ್ಞಾನದ ಗಂಗೆ, ನಿವಾರಿಸಿದ ನಮ್ಮಯ್ಯ ಅಜ್ಞಾನದ ಬೇಗೆ, ಶುದ್ಧಗೊಳಿಸಿದ ನಮ್ಮೆಲ್ಲರ ಕಲ್ಮಶದ ಹಾಗೆ, ಬಿರಿಸಿದ ನಮ್ಮೆಲ್ಲ ಯಶಸ್ವಿನ ನಗೆ ಎನ್ನುತ್ತಾ ಈ ವಾರ್ಷಿಕ ವರದಿ ವಾಚನ ಓದಲು ಅವಕಾಶ ಮಾಡಿಕೊಳ್ಳುವ ಎಲ್ಲ ಗಣ್ಯಮಾನ್ಯರಿಗೂ ವಂದನೆ ವಂದನೆ ಅಭಿನಂದನೆ ಎಂದು ತಿಳಿಸುತ್ತೇನೆ. ಇಲ್ಲಿಗೆ ಇವತ್ತಿನ ಈ ಒಂದು ಪ್ರೌಢಶಾಲೆಯ ಶಾಲೆಯ ವರದಿ ವಾಚನದ ಈ ಒಂದು ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳ್ಳುತ್ತದೆ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.